ಎಲ್ಲರೂ? ಸುಸ್ವಾಗತ ಒಂದು ಲೈವ್ಗೆ ನಮ್ಮ ವಿಜಯಲಕ್ಷ್ಮಿ ಅವರಿಗೆ. ಹಾಯ್, ಏನು ಮಾಡ್ತಿದ್ದೀರಾ? ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ನಮ್ಮ ವಿಜಯ್ ವಿಜಯವಾಡ, ಹಾಯ್ ವಿಜಯವಾಡ, ಬನ್ನಿ ಒಂದು ಲೈವಿಗೆ. ಏನು ಮಾಡ್ತಿದ್ದೀರಾ? ಹಾಯ್ ರಾಹುಲ್, ಹಾಯ್ ರಾಹುಲ್, ಏನು ಮಾಡ್ತಿದ್ದೀರಾ? ಸುಸ್ವಾಗತ ಒಂದು ಲೈವಿಗೆ. ಎಲ್ಲರಿಗೂ ಒಂದು ಲೈವಿಗೆ ಸುಸ್ವಾಗತ. ರಂಗಣ್ಣ, ಹಾಯ್ ರಂಗಣ್ಣ ಅವರೇ, ಸುಸ್ವಾಗತ ಒಂದು ಲೈವ್ಗೆ. ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಇವತ್ತಿನ ಒಂದು ಟೈಟಲ್ ನಾನು ನೋಡಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೇನೆ, ನೋಡಿರ್ಬೋದು. ಸದ್ಯದಲ್ಲೇ ಒಂದು ಈ ಒಂದು ಟೈಟಲ್ ಬಗ್ಗೆ ನಾನು ತುಂಬ ವಿವರಣೆ ಮಾಡೋದಿದೆ. ಮತ್ತು ಇವತ್ತಿನ ಲೈವ್ನಲ್ಲಿ ಇರೋರಿಗೆ ಏನು ಹೇಳೋದಂದರೆ, ಈ ಒಂದು ಟೈಟಲು ತುಂಬ ಮುಖ್ಯವಾಗಿ ಎಲ್ಲ ಸೆಲೆಬ್ರಿಟಿಗೆ ಮತ್ತು ಈ ಒಂದು ಮಿಡಲ್ ಕ್ಲಾಸ್ ಏನು ಹುಡುಗರಿದ್ದಾರೆ ನೋಡಿ, ಅವರಿಗಂತೂ ತುಂಬ ಒಪ್ಪುತ್ತೆ ಇದು ಒಂದು ಟೈಟಲು ನೋಡಿ. ಮತ್ತು ಒಂದು ಟೈಟಲ್ನ ತಿಳಿದರೆ ನಿಮಗೆ ಈ ಒಂದು ಇವತ್ತಿನ ಒಂದು ಟೈಟಲ್ನ ಬಗ್ಗೆ ಏನಾದರೂ ನಿಮಗೆ ಅರ್ಥ ಆಗಿದ್ದರೆ ಆ ಒಂದು ಅರ್ಥನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಏನಂತೀರಾ? ಹಾಯ್ ರಾಜು, ಹಾಯ್ ರಾಜು, ಏನು ಮಾಡ್ತಿದ್ದೀರಾ? ಸುಸ್ವಾಗತ ರಾಜು ಅವರಿಗೆ ಒಂದು ಲೈವಿಗೆ. ಲಾಲಪ್ಪ, ಹಾಯ್ ಲಾಲಪ್ಪ, ಏನು ಮಾಡ್ತಿದ್ದೀರಾ? ಸುಸ್ವಾಗತ ಒಂದು ಲೈವ್ಗೆ. ಏನು ಸಮಾಚಾರ ನಿಮ್ಮದು ಲಾಲಪ್ಪ ಅವರೇ? ನೀವು ಸಿನಿಮ್ಯಾಟಿಕ್ ವೀಡಿಯೋಸ್ನ ಮಾಡ್ತಿದ್ದೀರಿ, ಆದರೆ ಇವಾಗ ನಿಮ್ಮ ಒಂದು ಅಕೌಂಟಿನಲ್ಲಿ ಅಷ್ಟೊಂದು ವೀಡಿಯೋಸು ಕಾಣ್ತಿಲ್ಲ. ಮೊದಲನೇ ಒಂದು ವೀಡಿಯೋಸ್ ಏನು ನೀವು ಅಪ್ಲೋಡ್ ಮಾಡಿದ್ದೀರಲ್ವ, ಆ ಒಂದು ವೀಡಿಯೋಸು ಮಾತ್ರ ಇವೆ, ಇವಾಗ ಮಾಡ್ತಿಲ್ವಾ? ಹ್ಞೂ ಹ್ಞೂ ನಮ್ಮ ಲಾಲಪ್ಪ ಅವರು ತುಂಬ ಸಿನಿಮ್ಯಾಟಿಕ್ ವೀಡಿಯೋಸನ್ನ ಮಾಡ್ತಿದ್ದರು, ಆದರೆ ಇವಾಗ ಯಾಕೋ ಆ ಒಂದು ಸಿನಿಮ್ಯಾಟಿಕ್ ವೀಡಿಯೋಸ್ನ ಮಾಡೋದು ಬಿಟ್ಟಿದ್ದಾರೋ ಹೇಗೋ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಇವಾಗ ಅಷ್ಟೊಂದು ವೀಡಿಯೋಸ್ ಬರ್ತಾ ಇಲ್ಲ. ಮತ್ತು ಕಮೆಂಟ್ ಮಾಡ್ತಿದ್ದಾರೆ ಅಂತ ನಾನು ತಿಳ್ಕೊಬೋದು. ಹಾಯ್, ಯಾರಿದ್ದೀರಾ ಒಂದು ಲೈವಲ್ಲಿ? ಸುಸ್ವಾಗತ ಒಂದು ಲೈವಿಗೆ. ಸುಶಾಂತ್, ಹಾಯ್ ಸುಶಾಂತ್, ಏನು ಮಾಡ್ತಿದ್ದೀರಾ? Hi Kaveri, hi hi hi. ಹ್ಞೂ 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 ವಿಜಯ್, ಹಾಯ್ ವಿಜಿ, ಏನು ಮಾಡ್ತಿದ್ದೀರಾ? ಸುಸ್ವಾಗತ ಒಂದು ಲೈವಿಗೆ. ಲಾಲಪ್ಪ ಅವರು ಯಾಕೋ ನಮ್ಮ ಒಂದು ಕ್ವಶನಿಗೆ ಆನ್ಸರ್ ಮಾಡ್ತಿಲ್ಲ, ಏನು ಮಾಡ್ತಿದ್ದಾರೋ ಏನೋ ಹೇಳಿ ಲಾಲಪ್ಪ ಅವರೇ. ನಿಮ್ಮ ಒಂದು ಸಿನಿಮ್ಯಾಟಿಕ್ ವೀಡಿಯೋಸ್ ಬರ್ತಾ ಇಲ್ಲ.
ಯಾರಿದ್ದೀರಾ ಒಂದು ಲೈವಲ್ಲಿ? ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಏನು ಮಾಡುತ್ತಿದ್ದೀರಾ? ಮತ್ತು ನಿಮ್ಮ ಒಂದು ಸಮಾಚಾರ ಏನು? Hi Sushant, hi Veeresh, hi Veeresh. ಏನು ಮಾಡ್ತಿದ್ದೀರಾ? ಸುಸ್ವಾಗತ ಒಂದು ಲೈವಿಗೆ. ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ವೀರೇಶ್ ಅವರೇ. Vamshi, hi Vamshi. Double tap ಮಾಡ್ಕೊಳ್ಳಿ ವಂಶಿ ಅವರೇ. ಮಾರುತಿ, ಹಾಯ್ ಮಾರುತಿ. ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಮಾರುತಿ ಅವರೇ. ಹಾಯ್ ರಂಗನಾಥ, ಹಾಯ್ ರಂಗನಾಥ. ಇವತ್ತು ತುಂಬ ಜನ ಬರ್ತಿದ್ದಾರೆ ಒಂದು ಲೈವಲ್ಲಿ. ಸುಸ್ವಾಗತ ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಲೈವಿಗೆ. Hi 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 Rakshita, hi Rakshita. ಸುಕ್ಸ ಏನು ಸುಷ್ಮಿತನಾ? ಹಾಂ, ಸುಷ್ಮಿತಾ ಅವರಿಗೆ ಒಂದು ಲೈವ್ಗೆ ಸುಸ್ವಾಗತ. ಏನು ಮಾಡ್ತಿದ್ದೀರಾ? ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ನನ್ನ ಒಂದು ಇವತ್ತಿನ ಒಂದು ಟೈಟಲ್ನ ನೋಡಿದ್ದೀರಾ ಅಲ್ವಾ? ಏನಿದೆ ಅಂತ ನಮ್ಮ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಿಮಗೆ ಒಂದು ನಮ್ಮ ಒಂದು ಟೈಟಲ್ನ ಬಗ್ಗೆ ಏನಾದರೂ ಅರ್ಥ ಆಗಿದ್ದರೆ, ಆ ಒಂದು ಟೈಟಲ್ ಬಗ್ಗೆ ಅರ್ಥ ಆಗಿದ್ದನ್ನ ನೀವು ನಮಗೆ ವಿವರಣೆ ಮುಖಾಂತರ ಹೇಳಿ. ಅಂದರೆ ನಿಮಗೆ ಏನು ತಿಳಿತದೋ ಅದೇ ನಿಮ್ಮ ಒಂದು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿದ್ರೆ ನಮಗೂ ಕೂಡ ಅರ್ಥ ಆಗ್ಬೋದು, ಹೌದು ಇವರಿಗೆ ಈ ಒಂದು ಟೈಟಲ್ ಅರ್ಥ ಆಗಿದೆ ಅಂತ. Hi Vignesh, hi Bhagwanth, hi Roopa, hi. ಏನು ಮಾಡ್ತಿದ್ದೀರಾ ಎಲ್ಲರೂ? ಚಾಯ್ ಕೊಂಡಿದ್ದೀರಾ ಬ್ರೋ? ಇಲ್ಲ ಬ್ರೋ, ನೀವು? ಹ್ಮ್ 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 ಹ್ಮ್. ನಾನು ಕೇಳಿರುವ ಒಂದು ಕ್ವಶನ್ಗೆ ನಮ್ಮ ವಿಘ್ನೇಶ್ ಅವರು ರಿಪ್ಲೈನ ಮಾಡಿದ್ದಾರೆ, ಇಲ್ಲ ಬ್ರೋ ಅಂತ. ಹೌದಾ? ಮತ್ತು ಏನು ಸಮಾಚಾರ? Hi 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 hi. ಇವತ್ತಿನ ಒಂದು ಟೈಟಲ್ನ ಕೇಳಿ. ಹಲವಾರು ಹಾದಿ ಇದೆ, ಆ ಒಂದು ಹಾದಿಯಲ್ಲಿ ಗೆಲುವು ಸಿಗುವುದೇ ಅಂದರೆ ನಿಮಗೆ ಒಂದು. ಹಾಯ್ ತಮ್ಮ, how are you? I am fine bro. Chandru Goa, ಯಾರಪ್ಪ ಚಂದ್ರು? ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. Hi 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 ತಮ್ಮ, very nice D P, thank you bro. ಮತ್ತು ಏನು ಸಮಾಚಾರ ಬ್ರೋ? ಎಲ್ಲರಿಗೂ ಒಂದು ಸಂಜೆ ಹೊತ್ತಿನ ಒಂದು ಲೈವ್ಗೆ ಸುಸ್ವಾಗತ.
ಲೋಕೇಶ್, ಹಾಯ್ ಲೋಕೇಶ್, ಏನು ಮಾಡುತ್ತಿದ್ದೀರಾ? ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಲೋಕೇಶ್ ಅವರೇ. ರಾಕೇಶ್, ಹಾಯ್ ರಾಕೇಶ್, ಏನು ಮಾಡ್ತಿದ್ದೀರಾ? ಹಾಯ್ ತಮ್ಮ, ನಿಮ್ಮದು ಕಾಫಿ ಆಯಿತಾ? ಇಲ್ಲ ಮುಂದೆ ಊಟ ಆಯಿತಾ? ಮುದ್ದೆ ಊಟನಾ? ನಾವು ಮುದ್ದೆ ಇಲ್ಲ, ಮುದ್ದೆ ಊಟ ಮಾಡಲ್ಲ, ನಾವು ಡೈರೆಕ್ಟ್ ಜೋಳದ ರೊಟ್ಟಿ. ಚಂದ್ರು ಅಣ್ಣ ಅವರಿಗೆ ನಮ್ಮ ಕಡೆಯಿಂದ ಸುಸ್ವಾಗತ ಒಂದು ಲೈವ್ಗೆ. ಆಯ್ತಮ್ಮ, ನೀವು ಹೆವಿ ಶಾರ್ಪು ಅಂತೆ, ಹೌದಾ? ಯಾಕೆ ನೀವು ಬೂಸ್ಟ್ ಕೊಡುತ್ತಿದ್ದೀರಾ? ಇಲ್ಲ ಬ್ರೋ, ನಾವು ಕಾಫಿ ಏನೂ ಕುಡಿಯೋದಿಲ್ಲ, ಡೈರೆಕ್ಟ್ ನಾವು ಊಟನೇ ಮಾಡೋದು. ಚಂದ್ರ ಅಣ್ಣ ಅವರಿಗೆ ನಮಗದು ಮಾತು ಅರ್ಥ ಆಗುತ್ತಿದೆ ಅಂತ ತಿಳ್ಕೊಬೋದು. ಯಾಕಂದರೆ ನಮ್ಮದು ಬೀದರ್ ಭಾಷೆ ಯಾವ ಥರ ಇರುತ್ತೆ ಅಂತ ನಿಮಗಂತೂ ಗೊತ್ತಿದೆ, ನಮ್ಮ ಒಂದು ಬೀದರ್ ಭಾಷೆ. ಅದರಲ್ಲಂತೂ ನಾನು ಹಳ್ಳಿಯಿಂದ ಒಂದು ಲೈವ್ನ ನಡೆಸುತ್ತಿದ್ದೀನಿ. ಮತ್ತು ಏನಾದರೂ ಕನ್ನಡದಲ್ಲಿ ಮಾತುಗಳು ಅಸ್ತವ್ಯಸ್ತ ಇದ್ದರೆ ಕ್ಷಮೆ ಇರಲಿ ನಮ್ಮ ಕಡೆಯಿಂದ. ಆಯ್ತಮ್ಮ, ಲೈಕ್ ಆಯಿತು ನೋಡಿ, ನೀವು ಸಾವಿರ ವರ್ಷ ಬಳಿ, God bless you. Thank you ಅಣ್ಣ. ಚಂದ್ರು ಅಣ್ಣ ಅವರಿಗೆ ನಮ್ಮ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಯ್, ಯಾರಿದ್ದೀರಾ ಒಂದು ಲೈವಲ್ಲಿ? ಸುನೀತಾ, ಹಾಯ್ ಸುನೀತಾ ಅವರೇ, ಏನು ಮಾಡ್ತಿದ್ದೀರಾ? ಮತ್ತೆ ಚಂದ್ರು ಅಣ್ಣ, ಏನು ಮಾತು ಹೇಳಿ, ಸಮಾಚಾರ ಏನು? ಹ್ಞೂ ಓಕೆ, ಬಾಯ್ ಅಣ್ಣ. ಚಂದ್ರು ಅಣ್ಣ ಅವರು ನಿದ್ದೆ ಮಾಡ್ತಾರಂತೆ, ನಿದ್ದೆ ಮಾಡಿ. ಹಾಯ್, ಯಾರಿದ್ದೀರಾ ಒಂದು ಲೈವಲ್ಲಿ? ನಮ್ಮ ಲಾಲಪ್ಪ ಅವರು ಆವಾಗ ಮೆಸೇಜ್ನ ಮಾಡಿದ್ರು, ಇವಾಗ ಯಾಕೋ ರಿಪ್ಲೈನೂ ಇಲ್ಲ, ಏನೂ ಇಲ್ಲ. ಏನು ನಿಮ್ಮ ಒಂದು ಸಮಾಚಾರ ಹೇಳಿ ಲಾಲಪ್ಪ ಅವರೇ. ಸಿನಿಮ್ಯಾಟಿಕ್ ವೀಡಿಯೋಸ್ನ ಮಾಡ್ತಾ ಇದ್ದೀರಿ, ಬಟ್ ಇವಾಗ ಯಾಕೋ ಬಿಟ್ಟಿದ್ದೀರಾ ಅಂತ ಗೊತ್ತಾಯಿತು.
ತುಂಬ ಜನ ಮಾತಾಡುತ್ತಿದ್ದರೆ ನೀನು ಏನು ಫೇಮಸ್ ಆಯ್ತೀಯ ಬ್ರೋ. ತುಂಬ ಜನ ಅದೇ ಮಾತಾಡ್ತಾರೆ, ನೀನು ತಲೆ ಕೆಡಿಸ್ಕೋಬೇಡ. ನನಗೂ ಕೂಡ ಅದೇ ಮಾತಿತ್ತು, ನಿನಗೂ ಕೂಡ ಅದೇ ಮಾತು ಎಲ್ಲ ಅಂತಾರೆ. ಆದರೆ ನಮ್ಮ ಒಂದು ಗೆಲುವನ್ನು ನೋಡಿ ಉರ್ಕೋಬೇಕು ಅವರು. ಆವಾಗ ಗೊತ್ತಾಗುತ್ತೆ ಅವರಿಗೆ ನಮ್ಮ ಒಂದು ಗೆಲುವನ್ನು ನೋಡಿ. ನೀವು ಮಾಡಿ ಬ್ರೋ, ನಿಮಗೆ ಒಂದಿನ ಅಲ್ಲ ಅಂದರೆ ಒಂದಿನ ಸಪೋರ್ಟ್ ಮಾಡ್ತಾರೆ ಜನ. ಲಾಲಪ್ಪ ಅವರೇ, ನಿಮಗೆ ಹೇಳ್ತಿದ್ದೀನಿ, ನೀವು ತುಂಬ ಚೆನ್ನಾಗಿ ವೀಡಿಯೋಸ್ನ ಮಾಡ್ತೀರಾ, ಅಂದರೆ ಸಿನಿಮ್ಯಾಟಿಕ್ ವೀಡಿಯೋಸ್ನ ಅಷ್ಟೊಂದು ಭಾರಿ ಮಾಡ್ತೀರಾ. ಬಟ್ ಯಾಕೆ ಬಿಡ್ತೀರಾ? ತುಂಬ ಜನ ಏನೋ ಮಾತಾಡ್ತಾರೆ ಅಂತ ನೀವು ಬಿಟ್ಟರೆ ನಿಮಗೆ ಗೆಲುವು ಯಾವ ಥರ ಸಿಗಬೇಕು ಹೇಳಿ? ತುಂಬ ಜನಕ್ಕೆ ಟ್ಯಾಲೆಂಟ್ ಇರುತ್ತೆ, ಬಟ್ ಅವರು ಏನು ಜನ ಮಾತಾಡ್ತಾರೋ ಅಂತ ಅವರಿಗೆ ಬೇಜಾರಾಗಿ ಅವರೇ ಮಾಡೋದು ಬಿಡುತ್ತಾರೆ. ಹಾಯ್, ನಾನು ಇವತ್ತಿನ ಒಂದು ಟೈಟಲ್ನ ನಿಮಗೋಸ್ಕರನೇ ತಂದಿದ್ದೇನೆ ಲಾಲಪ್ಪ ಅವರೇ. ನೋಡಿ ಒಂದು ಟೈಟಲ್ನ, ಹಲವಾರು ಜನ ಹಾದಿಯಲ್ಲಿ ನಿನ್ನಗೆ ಸಿಗುವುದೇ ಗೆಲುವು. ಅಂದರೆ ಹಲವಾರು ಹಾದಿಗಳು ಇರ್ತವೆ, ಅದರಲ್ಲಿ ಗೆಲುವು ಸಿಗೋ ಹಾದಿನೇ ಬೇರೆ ಇರುತ್ತೆ, ಮತ್ತು ಗೆಲುವು ಸಿಗದೇ ಇರುವ ಹಾದಿಗಳೇ ಬೇರೆ ಇರುತ್ತೆ. ಅದರಂತೂ ಗೆಲುವು ಸಿಗಲಾರದ ಹಾದಿಗಳು ತುಂಬ ಇರುತ್ತೆ. ಅದಕ್ಕೋಸ್ಕರ ನಾನು ಇದು ಒಂದು ಟೈಟಲ್ನ ಹಾಕಿದ್ದೇನೆ. ನನಗೆ ಅರ್ಥ ಆಗಿದ್ದು ನಾನು ಇದು ಒಂದು ಟೈಟಲ್ ಮುಖಾಂತರ ನಿಮ್ಮ ಜೊತೆ ಹಂಚಿಕೊಳ್ಳಲು ಈ ಒಂದು ಟೈಟಲ್ನ ಹಾಕಿದ್ದೇನೆ. ನಿಮಗೆ ಏನು ಅರ್ಥ ಆಗುತ್ತೋ ಅದನ್ನು ನೀವು ನಮ್ಮ ಕಮೆಂಟ್ ಮುಖಾಂತರ ಹೇಳಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಏನಂತೀರ ಲಾಲಪ್ಪ ಅವರೇ? ಓಕೆ ಬ್ರೋ, ನಾಳೆಯಿಂದ ಮತ್ತೆ ವೀಡಿಯೋಸ್ ಮಾಡ್ತೀನಿ. ಓಕೆ. ಇಲ್ಲ, ನೀವು ಲಾಲಪ್ಪರಿಗಂತ ಇಲ್ಲ, ಎಷ್ಟೋ ಜನ ವೀಡಿಯೋಸ್ನ ಮಾಡ್ತಾ ಇರ್ತಾರೆ. ಅವರು ಅರ್ಧದಲ್ಲೇ ಒಂದು ವೀಡಿಯೋನ ಮಾಡೋದನ್ನು ಬಿಡುತ್ತಾರೆ. ಯಾಕಂದರೆ ನಾನು ಕೂಡ ಬ್ಲಾಗರ್ ಇದ್ದೀನಿ, ಅಂದರೆ ನಾನು ಬ್ಲಾಗ್ಸ್ನ ಮಾಡ್ತಿದ್ದೆ. ಆದರೆ ಊರಲ್ಲಿ ತುಂಬ ಜನ ಏನಂತಾರೆ ಅಂದರೆ, ಹೇ ನೀನೇನೋ ಫೇಮಸ್ ಆಯ್ತೀಯಾ, ಇದು ಏನು ಮನೆಯಿಂದ ಕಾಲೇಜು, ಕಾಲೇಜಿನಿಂದ ಮನೆಗೆ, ಇದು ಒಂದು ನಿನ್ನ ಒಂದು ಬ್ಲಾಗಾ ಅಂತ ತುಂಬ ಜನ ನಗ್ತಿದ್ದರು. ಆದರೆ ನಾನು ಅದನ್ನು ಬ್ಲಾಗ್ ಮುಖಾಂತರ ಹೇಳೋಕ್ಕೆ ಇಷ್ಟ ಆಗಲ್ಲ. ಅಂದರೆ ಬ್ಲಾಗ್ನಲ್ಲಿಯೂ ನಾನು ಅಷ್ಟೊಂದು ತೋರಿಸಿಲ್ಲ ನನಗೆ ಇಷ್ಟು ಜನ ಈ ಥರ ಮಾತಾಡ್ತಾರೆ ಅಂತ. ಆದರೆ ನಾನು ಒಂದು ಲೈವ್ ಮುಖಾಂತರ ಹೇಳ್ತಿದ್ದೀನಿ.
ಆದರೆ ಜನ ಏನು ಹೇಳ್ತಾರೆ ಅಂತ ನಾವು ತಲೆ ಕೆಡಿಸ್ಕೊಂಡ್ರೆ ನಾವು ಸಕ್ಸಸ್ಫುಲ್ ಆಗೋದು ಯಾವಾಗಲೂ ಇಲ್ಲ. ನಾವು ಸತ್ರನೂ ಕೂಡ ಒಂದು ಸಕ್ಸಸ್ಫುಲ್ ಅನ್ನೋದು ಕಾಣೋದಿಲ್ಲ. ನೀವು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ವಿಡಿಯೋ ಏನು ಮಾಡೋದಿರುತ್ತೆ ನೋಡಿ. ಎಲ್ಲ ಕ್ರಿಯೇಟರ್ಸ್ಗಳಿಗೂ, ನಮ್ಮ ಒಂದು ಲೈವಲ್ಲಿರೋರಿಗೆ, ಇವಾಗ ನ್ಯೂ ಕ್ರಿಯೇಟರ್ಸ್ ಇರ್ತಾರೆ, ಅವರು ಅಂತೂ ತುಂಬ ತಲೆ ಕೆಡಿಸ್ಕೋತಾರೆ. ನಮ್ಮ ಒಂದು ವೀಡಿಯೋನ ಓಡ್ತಿಲ್ಲ, ಮತ್ತು ಯಾರು ಕೂಡ ಸಪೋರ್ಟ್ನ ಮಾಡ್ತಿಲ್ಲ, ಸಬ್ಸ್ಕ್ರೈಬರ್ಸ್ ಕಮ್ಮಿದ್ದಾರೆ, ಫಾಲೋವರ್ಸ್ ಕಮ್ಮಿದ್ದಾರೆ, ಮತ್ತು ಲೈಕ್ಸ್ನೂ ಕೂಡ ಕಡಿಮೆ ಬರ್ತವೆ, ತುಂಬ ಜನ ಹೇಳ್ತಾರೆ. ಹೌದು, ಆದರೆ ಸೌರಭ್ ಜೋಶಿ ಅವರು ನೋಡಿದ್ದೀರಾ ನೋಡಿ, ಅವರು ಮೊದಲು ಒಂದು ಬ್ಲಾಗ್ನ ಮಾಡುವಾಗ ಊರಲ್ಲಿ ಜನರು, ಮನೆ ಪಕ್ಕದವರು ಏನಂತೀರ ಅಂದರೆ, ಇವನೇನು ಮಾಡ್ತಿದ್ದಾನೆ ಹುಚ್ಚನ ಥರ ವೀಡಿಯೋಸ್ನ ಯೂಟ್ಯೂಬ್ನಲ್ಲಿ ಹಾಕಿ ಏನು ಫೇಮಸ್ ತನ, ಇವನಿಗೆ ಏನು ದುಡ್ಡು ಬರ್ತಾ ಅಂತ ಎಲ್ಲರೂ ಹಂಗಿಸ್ತೀರಂತೆ ಸೌರಭ್ ಜೋಶಿ ಅವರಿಗೆ. ಅವ್ರ ಮಮ್ಮಿ ಹೇಳ್ತಿದ್ದರಂತೆ, ನೀನು ಈ ವಿಡಿಯೋನ ಬಿಟ್ಕೊಡು, ಕೆಲಸ ಮಾಡ್ಕೊ, ಓದ್ಕೊ ಚೆನ್ನಾಗಿ ಅಂತ ಹೇಳ್ತಿದ್ರಂತೆ. ಆದರೆ ನಮ್ಮ ಸೌರಭ್ ಜೋಶಿ ಅವರು ಅವರ ಮಮ್ಮಿಗೂ ಹೇಳಿದರೆ, ಈ ಜನ ಏನು ಮಾತಾಡ್ತಾರೆ ಅವ್ರಿಗೆ ಮೇಲೆ ಇರಲಿ, ನಾನು ಗೆಲುವನ್ನ ತೋರಿಸ್ತೀನಿ, ಗೆದ್ದೇ ಗೆಲುವೆ ಅಂತ ತೋರಿಸ್ತೀನಿ, ಗೆದ್ದಾಗ ಎಲ್ಲರೂ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡ್ಲಕ್ಕೆ ಬರ್ತಾರೆ, ಅವಾಗ ನೋಡಿ ಅಂತ ಇವ್ರ ಮಮ್ಮಿಗೆ ಹೇಳಿದಾರೆ ರೀ. ಅವಾಗ ನೋಡಿ, ಇವಾಗ ಅವಾಗಿಂದ ಒಂದು ಮಾತು, ಇವಾಗಿನ ಒಂದು ಮಾತು ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ. ಅಂದರೆ ಆವಾಗಿನ ಒಂದು ಸೌರಭ್ ಜೋಶಿನ ನೋಡಿ ಮತ್ತು ಇವಾಗಿನ ಒಂದು ಸೌರಭ್ ಜೋಶಿನ ನೋಡಿ. ಮತ್ತು ಏನಾದರೂ ಸಮಾಚಾರ ಹೊಸದಾಗಿ? ಇವತ್ತಿನ ಒಂದು ಟೈಟಲ್ನ ನೋಡಿರಿದ್ದೀರಾ, ಮತ್ತು ನಾನು ಆ ಟೈಟಲ್ ಬಗ್ಗೆ ವಿವರಣೆಯೂ ಕೂಡ ಮಾಡಿದ್ದೀನಿ. ಮತ್ತು ನಿಮಗೆ ಇನ್ನೂ ಎಕ್ಸ್ಪ್ಲೇನ್ ಮಾಡಬೇಕಂದ್ರೂ ನಾನು ಮಾಡ್ತೀನಿ. ಯಾರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಬೇಕ್ರಿ? ನಮ್ಮ ಹಿಂದಿ, ಹಾಲಿವುಡ್, ಬಾಲಿವುಡ್ ಆ್ಯಕ್ಟರ್ಸ್ ಏನು ಇದ್ದಾರೆ ನೋಡಿರಿ, ಅವರು ಕೂಡ ಒಂದು ಹಿಂದಿನೇ ಅಂತ ಇಲ್ಲ, ಕನ್ನಡ, ತಮಿಳು ಎಲ್ಲ ಒಂದು ಹಾಲಿವುಡ್, ಬಾಲಿವುಡ್ ಆ್ಯಕ್ಟರ್ಸ್ ಏನು ಹರ ನೋಡಿ, ಅವರಿಗೂ ಒಂದು ಹಲವಾರು ಹಾದಿಗಳು ಇದ್ದರು ಮತ್ತು ಹಲವಾರು ಜನರು ಇದ್ದರು. ಅದರಲ್ಲಿ ಅವರಿಗೆ ಒಂದು ಗೆಲುವು ಯಾವ ಥರ ಸಿಕ್ಕಿದೆ ನೋಡಿ. ಮತ್ತೇನು ಬೇಕು ರೀ ನಿಮಗೆ ಎಕ್ಸ್ಪ್ಲೇನು? ಇಷ್ಟೊಂದು ಚೆನ್ನಾಗಿ ಹೇಳಿದ್ರು ಕೂಡ ನೀವು ಅರ್ಥ ಮಾಡ್ಕೊಳ್ಳಲ್ಲ ಅಂದರೆ ನಾನು ಏನು ಹೇಳಬೇಕು ನೋಡಿ. ಹಾಯ್ ಕಾವೇರಿ ಅವರೇ, ಸುಸ್ವಾಗತ ಒಂದು ಲೈವ್ಗೆ. ಏನು ಮಾಡ್ತಿದ್ದೀರಾ? ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ಒಂದು ಟೈಟಲ್ನ ನೋಡಿ. ಆ ಒಂದು ಟೈಟಲ್ ಬಗ್ಗೆ ನಿಮಗೆ ಏನಾದರೂ ಅರ್ಥ ಆಗಿದ್ದರೆ ಆ ಒಂದು ಟೈಟಲ್ ಬಗ್ಗೆ ನಮಗೆ ಒಂದು ಆನ್ಸರ್ ಮಾಡಿ ನಮ್ಮ ಒಂದು ಕಮೆಂಟ್ ಮುಖಾಂತರ.
ಹ್ಞೂ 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 ವೀರು, ಹಾಂ, ವೀರು ಅವರು ಹೌರ ಹೌ ಏನು ಇದು ಹೌರಾಣಿ ಏನು ಬ್ರೋ ಇದು? ಓ, ಇದು ಹೇಳ್ತಿದ್ದೀರಾ ವೀರು ಅವರೇ? ಜನರು ಹಾವುರಾಣಿ ಥರ ಎಲ್ಲಂದ್ರೂ ಅಲ್ಲಿ ಹುಕ್ಕಬಹುದು. ಏನು ಬ್ರೋ ಇದು ಕಮೆಂಟು? ಜನರು ಹಾವುರಾಣಿ ಅಂತೆ, ಎಲ್ಲಂದ್ರೂ ಅಲ್ಲಿ ಹುಕ್ಕಬಹುದಂತೆ. ಏನು ಬ್ರೋ ಇದು ವೀರು, ಏನಿದು? ಅಂದರೆ ಜನರು ಜನರು ಅಂತಾರೆ ಬ್ರೋ, ಜನರು ಅಂತಾರೆ ಅಂತ ನಾವೇನು ನಮ್ಮ ಒಂದು ಕಂಟೆಂಟ್ ವೀಡಿಯೋಸ್ನ ಇರ್ತದಲ್ಲ ಅದನ್ನು ನಾವು ಬಿಡಬಾರ್ದು. ಅಂದರೆ ಬಿಡೋಕ್ಕೆ ಮನಸ್ಸು ಇರುತ್ತೆ, ಆದರೆ ನಮಗೆ ಅದು ಒಂದು ಛಲ ಇರಬೇಕು. ಓ ಇವನು ಆ ಥರ, ಇವನು ಈ ಥರ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಅದರಲ್ಲಿ ನಾವು ಜಯವನ್ನು ಸಾಧಿಸಿ ತೋರಿಸ್ಬೇಕು ನಮ್ಮನ್ನು. ಏನಂತೀರ? ಹ್ಞೂ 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 ರಾಜು, ಹಾಯ್ ರಾಜು, ಏನು ಮಾಡ್ತಿದ್ದೀರಾ? ಸುಶಾಂತ್ ಹಾಯ್. ಭಗವತ್ ಗೀತಾ ಬಗ್ಗೆ ಏನಾದರೂ ವಿಡಿಯೋ ಮಾಡಿ. ಭಗವದ್ಗೀತಾ ಬಗ್ಗೆ ನಾನು ಅಷ್ಟೊಂದು ತಿಳ್ಕೊಂಡಿಲ್ಲ ಬ್ರೋ. ಸುಶಾಂತ್ ಅವರೇ, ನನಗೆ ಭಗವದ್ಗೀತೆಯ ಬಗ್ಗೆ ಅಷ್ಟೊಂದು ತಿಳಿದಿಲ್ಲ, ಆದರೆ ನೋಡ್ತೀನಿ ಇನ್ನೂ ಕೆಲವೇ ದಿನದಲ್ಲಿ ನೋಡಿ ಅದರ ಒಂದು ಭಗವದ್ಗೀತೆ ಬಗ್ಗೆ ಒಂದು ಅಧ್ಯಯನ ಮಾಡಿ ನಿಮಗೆ ಅದರ ಬಗ್ಗೆ ಕೂಡ ಒಂದು ವಿಡಿಯೋನ ಮಾಡೋಕ್ಕೆ ಇಷ್ಟಪಡ್ತೀನಿ. ಮಾಡೇ ಮಾಡ್ತೀನಿ ಬ್ರೋ. ಮತ್ತು ಏನಾದರೂ ನಮ್ಮ ಎಲ್ಲ ಒಂದು ವೀಕ್ಷಕರಿಗೆ ನಮ್ಮ ಕಡೆಯಿಂದ ಈ ಟೈಟಲ್ ಬಗ್ಗೆ ಏನಾದರೂ ಅರ್ಥವಾಗಿದ್ದರೆ, ಆ ಒಂದು ಟೈಟಲ್ ಬಗ್ಗೆ ನಿಮಗೆ ಅರ್ಥ ಆಗಿದ್ದೆ ಅಂತ ತಿಳ್ಕೊಂಡಿನಿ. ನೀವು ಅರ್ಥ ಆಗಿದ್ದರೆ ಆ ಒಂದು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ, ಮತ್ತು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಸಿಗ್ಬೋದು ಒಂದು ಲೈವಲ್ಲಿ. ಏನಂತೀರಾ? ಹ್ಞೂ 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 ಹಾಯ್ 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 ಹಾಯ್. ಹ್ಞೂ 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 ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ ಸುಶಾಂತ್ ಅವರೇ, ಕಾವೇರಿ ಅವರೇ. ಕಾವೇರಿ ಕಾವೇರಿ ಇಬ್ಬರು ಬಂದಿದ್ದಾರೆ ನಮ್ಮ ಒಂದು ಲೈವಲ್ಲಿ. ಹಾಯ್, ಸುಸ್ವಾಗತ ಒಂದು ಲೈವಿಗೆ. ಸತೀಶ್ ಹಾಯ್, ಏನು ಮಾಡ್ತಿದ್ದೀರಾ?
ಇವತ್ತಿನ ಒಂದು ಟೈಟಲ್ನ ನೋಡಿ, ಹಲವಾರು ಜನರ ಹಾದಿ ಯಲ್ಲಿ ನಿನಗೆ ಸಿಗುವುದೇ ಗೆಲುವು. ಅಂದರೆ ಹಲವಾರು ಹಾದಿಗಳಿರುತ್ತೆ, ಅಂದರೆ ಹಲವಾರು ಹಾದಿನೂ ಇರುತ್ತೆ, ಹಲವಾರು ಜನರು ಇರ್ತಾರೆ. ಇದರ ಎರಡು ಅರ್ಥನ ನಾನು ತೆಗೆದುಕೊಂಡು ಈ ಒಂದು ಲೈವ್ನ ನಡೆಸ್ತಿದ್ದೀನಿ. ಅಂದರೆ ಟೈಟಲ್ನ ಹಾಕಿ ಕೇಳೋಕ್ಕೆ ಇಷ್ಟಪಡ್ತೀನಿ, ಇದರಲ್ಲಿ ನಿಮಗೆ ಗೆಲುವು ಸಿಗುವುದೇ ಅಂತ. ಹೌದಾ? ಅದನ್ನೇ ನಾನು ಕೇಳ್ತಿದ್ದೀನಿ. ಇಲ್ಲ ಅಂತ ಇದ್ದರೆ ಒಂದು ಇಲ್ಲ ಅಂತ ಕಮೆಂಟ್ ಮಾಡಿ, ಹೌದು ಸಿಗ್ಬೋದು ಅಂತ ಇದ್ದರೆ ಸಿಗುತ್ತೆ ಅಂತ ಹಾಕಿ ನೋಡೋಣ, ಏನಂತೀರಾ? ಹಾಯ್ ರಮೇಶ್, ಹಾಯ್ ರಮೇಶ್, ಏನು ಮಾಡ್ತಿದ್ದೀರಾ? ಸುಸ್ವಾಗತ ಒಂದು ಲೈವ್ಗೆ. ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಯಾರಿದ್ದೀರಾ ಒಂದು ಲೈವಲ್ಲಿ? ಹಾಯ್ ಹಾಯ್ ಹಾಯ್. ಹ್ಞೂ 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 ವಿವೇಕ್, ಹಾಯ್ ವಿವೇಕ್, ಏನು ಮಾಡುತ್ತಿದ್ದೀರಾ? ವೆಂಕಟೇಶ, ವೆಂಕಟೇಶ ಹಾಯ್ ವೆಂಕಟೇಶ. ವಿವರಣೆಯಾಗಿ ನೀವು ಚೆನ್ನಾಗಿ ಒಂದು ಲೈವ್ನ ನಡೆಸುತ್ತಿದ್ದೀರಾ, ಮತ್ತು ಮುಂದಿನ ಒಂದು ಶ್ರಮ ಕೂಡ ಇದೇ ಥರ ಇರಲಿ. ಆಯಿತು ಬ್ರೋ, ಮುಂದೆ ಕೂಡ ಈ ಥರನೇ ಇಲ್ಲ, ಇದಕ್ಕಿಂತ ಅಪ್ಪುಟ್ಟವಾಗಿ ಒಂದು ಲೈವ್ನ ನಡೆಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಮತ್ತು ನಿಮಗೆ ಕೂಡ ಇಷ್ಟ ಆಗ್ಬೋದು ಒಂದು ಮುಂದಿನ ಒಂದು ಲೈವ್ಗಳು. ಇವಾಗ ಮೊದಲು ಮೊದಲು ಇದು ಒಂದು ನನ್ನ ಒಂದು ಯೂಟ್ಯೂಬ್ ಜರ್ನಿ ಇದೆ. ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ನಿಮಗೆ ಮತ್ತೆ ಮುಂದಕ್ಕೇನಾದರೂ ನನ್ನ ಒಂದು ಲೈವ್ ಇಷ್ಟ ಆಗ್ಬೋದು, ಮತ್ತು ನನ್ನ ಒಂದು ಕಂಟೆಂಟ್ ವೀಡಿಯೋಸ್ ಇಷ್ಟ ಆಗ್ಬೋದು. ಏನಂತೀರಾ? ಓಕೆ ಬ್ರೋ ಅಂತೆ. ಓಕೆ, ತುಂಬ ಧನ್ಯವಾದಗಳು ನಮ್ಮ ಸುಶಾಂತ್ ಅವರಿಗೆ. ನಮ್ಮ ಒಂದು ರಿಪ್ಲೈನ ಮಾಡ್ತಾರೆ. ಅಂದರೆ ನಾನು ಯಾವುದೇ ಒಂದು ಕ್ವಶನ್ನ ಕೇಳಿದಾಗ ಒಂದು ರಿಪ್ಲೈನ ಮಾಡ್ತಾರೆ, ತುಂಬ ಖುಷಿಯಾಗುತ್ತೆ ನಮಗೂ ಕೂಡ. ಹಾಯ್, ಯಾರಿದ್ದೀರಾ ಒಂದು ಲೈವಲ್ಲಿ? ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. ಅರ್ಚನಾ, ಹಾಯ್ ಅರ್ಚನಾ ಅವರೇ, ಸುಸ್ವಾಗತ ಒಂದು ಲೈವ್ಗೆ. ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ. Vishal hi, Sushmita hi, Radhika hi. ಏನು ಮಾಡ್ತಿದ್ದೀರಾ ಎಲ್ಲರೂ? ಒಂದು ನಿಮ್ಮ ಲೈವ್ನಲ್ಲಿ ಏನು ಒಂದು ವ್ಯತ್ಯಾಸ ಇದೆ? ಏನು ವ್ಯತ್ಯಾಸ ಇದೆ ಹೇಳಿ ನಮ್ಮ ಒಂದು ಲೈವಲ್ಲಿ? ರಾಧಿಕಾ ಅವರಿಗೆ ಒಂದು ಕ್ವಶನ್ನು ಇದ್ದೇ ಇರುತ್ತೆ ನಮ್ಮ ಒಂದು ಲೈವಲ್ಲಿ. ಅಲ್ಲಿ ಆದರೆ ನಮ್ಮ ಒಂದು ಕ್ವಶನ್ ಅಲ್ಲ, ಆದರೆ ಅಂದರೆ ನಾವು ಯಾವುದೇ ಒಂದು ಕ್ವಶನ್ನ ಕೇಳಿದಾಗ ಕೂಡ ಅವರು ಒಂದು ಪ್ರಶ್ನೆನ ಇಕ್ಕೇ ಇಕ್ಕುತ್ತಾರೆ. ಹೇಳಿ.
ಇಲ್ಲ, ನೀವು ಫಿಫ್ಟಿ ಸಬ್ಸ್ಕ್ರೈಬರ್ ಹೇಗೆ ಸಂಪಾದನೆ ಮಾಡಿದ್ದೀರಾ? ನೋಡಿ, ಇವರಿಗೆ ನಾನು ಒಂದು ಟೈಟಲ್ ಬಗ್ಗೆ ಏನೂ ಪ್ರಶ್ನೆ ಇಲ್ಲ, ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಮೇಲೆ ಒಂದು ಅನುಮಾನ ಹುಟ್ಟಿದೆ. ಹೇಳ್ತೀನಿ ಕೇಳಿ. ನಾನು ಮೊದಲು ಲೈವ್ನ ನಡೆಸೋ ಮುಂಚೆ ನಾನು ಬ್ಲಾಗ್ನ ಮಾಡ್ತಿದ್ದೆ. ಅಂದರೆ ಕಾಲೇಜಿನಿಂದ ಮನೆಗೆ, ಮನೆಯಿಂದ ಕಾಲೇಜಿಗೆ, ಇದೇ ನನ್ನ ಒಂದು ಬ್ಲಾಗ್ ಆಗಿತ್ತು. ನೋಡ್ಬೋದು, ನನ್ನ ಒಂದು ಇನ್ಸ್ಟಾ I ಡಿನೂ ಇದೆ, ನೀವು ನೋಡಿ ರಾಧಿಕಾ ಅವರೇ, ನಿಮಗೆ ಅರ್ಥ ಆಗುತ್ತೆ ನಮ್ಮ ಒಂದು ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಯಾವ ಥರ ಕಂಪ್ಲೀಟ್ ಮಾಡ್ಕೊಂಡೀನಿ ಅಂತ. ಅಂದರೆ ಬ್ಲಾಗಿಗೂ ಅವಾಗ ಅಷ್ಟೊಂದು ವ್ಯಾಲ್ಯೂನ ಕೊಡ್ತಿದ್ದರು. ನಮ್ಮ ಒಂದು ಫಿಫ್ಟಿ ಸಬ್ಸ್ಕ್ರೈಬರ್ ಆಗಲಿ, ಸಿಕ್ಸ್ಟಿ ಸಬ್ಸ್ಕ್ರೈಬರ್ ಆಗಲಿ, ಇವಾಗ ನನಗೆ ಎಷ್ಟೇ ಒಂದು ಸಬ್ಸ್ಕ್ರೈಬರ್ ಇರಲಿ, ಅವರು ಎಲ್ಲರೂ ನಮಗೆ ಒಂದು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಅವರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಹಾಗೆ ನಮ್ಮ ರಾಧಿಕಾ ಅವರಿಗೂ ಕೂಡ ಒಂದು ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಸಿಗ್ಬೋದು ಒಂದು ಲೈವಲ್ಲಿ. ಏನಂತೀರ ರಾಧಿಕಾ ಅವರೇ? ಅಯ್ಯೋ, ನಿಮಗೆ ಹಾಗೆ ಸಬ್ಸ್ಕ್ರೈಬ್ ಆಗಿದ್ದೀನಿ ಅಲ್ವಾ? ಹೌದಾ? ನನಗೆ ಗೊತ್ತಿಲ್ಲ ನೋಡಿ ರಾಧಿಕಾ ಅವರೇ. ರಾಧಿಕಾ ಅವ್ರದ್ದು ನಮ್ಮ ಒಂದು ಬ್ಲಾಗ್ನ ಸ್ಟಾರ್ಟು ಮಾಡೋ ಮುಂಚೆ ಯಾವಾಗ ಅಂದರೆ ನಾವು ಬೇರೆಯವರ ಒಂದು ಅಂದರೆ ಯಾವುದೋ ಒಂದು ರೀಲ್ಸ್ನ ಶಾರ್ಟ್ಸ್ ಶಾರ್ಟ್ಸ್ ಮುಖಾಂತರ ನಾವು ಮೀಟ್ ಆಗಿದ್ದೀವಿ. ರಾಧಿಕಾ ಅವರು ತುಂಬ ಕಮೆಂಟ್ಸನ್ನ ಹಾಕ್ತಿದ್ರು. ಅಂದರೆ ಬೇರೆಯವರ ಒಂದು ಶಾರ್ಟ್ಸ್ ಮೂವಿ ಆಗಲಿ, ಅದು ಥರ ಈ ಥರ ಯಾವುದೇ ಒಂದು ಮೂವಿ ಇದ್ದರೆ ಆ ಒಂದು ಮೂವಿಯಲ್ಲಿ ಅವರು ಕಮೆಂಟ್ನ ಮಾಡ್ತಿದ್ರು. ಮತ್ತು ಏನು ಮಾಡ್ತಿದ್ದೀರಾ ಎಲ್ಲರೂ? ಹಾಗೆ ಒಂದು ದಿನ ಏನಂದರೆ ಕಮೆಂಟ್ ಮುಖಾಂತರ ನಾವು ಮೀಟ್ ಆಗಿದ್ದೀವಿ. ಅಂದರೆ ನನಗೂ ಕೂಡ ಇನ್ನೂ ಬ್ಲಾಗ್ ಮಾಡಬೇಕಂತ ಇಷ್ಟ ಇದ್ದಿದ್ದಿಲ್ಲ. ಅಂದರೆ ನನಗೂ ಬ್ಲಾಗ್ನಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇದ್ದಿದ್ದಿಲ್ಲ. ಆವಾಗ ಯಾರ್ದೋ ಒಂದು ವೀಡಿಯೋನ ನೋಡ್ತಾ ಇದ್ದಾಗ ಅವರ ಒಂದು ಕಮೆಂಟ್ನ ನೋಡಿ ನಕ್ಕಿದೆ. ಅದು ಒಂದು ಕಮೆಂಟ್ ಮುಖಾಂತರ ಜಿಮೇಲ್ I D ಮುಖಾಂತರ ಅವರು ನಮಗೆ ಒಂದು ಚಾಟ್ನ ಮಾಡಿದ್ದಾರೆ. ನೋಡಿ, ಜಿಮೇಲ್ ಮುಖಾಂತರನೂ ಫ್ರೆಂಡ್ಸ್ನ ಆಗ್ಬೋದು ಅಂತ ನಾನೇ ಒಂದು ನಾನು ಒಬ್ಬನೇ ಅಂತ ಇಲ್ಲ, ಮತ್ತು ಯಾರಾದರೂ ಈ ಥರ ಇದ್ದಿರ್ಬೋದು. ನೀವು ಯಾರಾದರೂ ಇದ್ದೀರಾ ಅಂತ ಕಮೆಂಟ್ ಮಾಡಿ. ಓ, ಹೇಳ್ಬಿಡು ಎಲ್ಲರಿಗೂ ಜಿಮೇಲ್ I D ಮುಖಾಂತರ ನಾವು ಸಿಕ್ಕಿದ್ದೀವಿ ಅಂತ. ಓ, ಆ ಥರ ಇಲ್ಲರಿ, ಸುಮ್ಮನೆ ಜಸ್ಟ್ ನಮ್ಮ ಏನು ವೀಕ್ಷಣೆ ಮಾಡ್ತಿದ್ದಾರಲ್ವ ಜನರು, ಅವರಿಗೆ ಮಾತ್ರ ಹೇಳ್ತಿದ್ದೀನಿ.
ಓಕೆ, ಮತ್ತೆ ಮತ್ತೆ ಸಿಗೋಣ. ಮತ್ತೆ ಮುಂದಿನ ಮುಂದೆ ಮುಂದೆ ಮತ್ತೆ ಮಾಡೋಣ ಒಂದು ಲೈವ್ನ. ಇವಾಗ ಸ್ವಲ್ಪ ಕೆಲಸ ಇದೆ, ಮತ್ತು ಮುಂದಿನ ಒಂದು ಲೈವಲ್ಲಿ ಸಿಗೋಣ. ಏನಂತೀರಾ? ಎಲ್ಲರಿಗೂ ಒಂದು ಲೈವ್ಗೆ ಬಂದಿದ್ದಕ್ಕೆ ಹೃದಯಪೂರ್ವಕವಾಗಿ ನನ್ನ ಕಡೆಯಿಂದ ಸುಸ್ವಾಗತ ಮತ್ತು ಸೂಚನೆ ಏನಂದರೆ, ಮುಂದಿನ ಒಂದು ಲೈವ್ನಲ್ಲೂ ಕೂಡ ನಾನು ಹಲವಾರು ಏನು ಟೈಟಲ್ಸ್ ಇರುತ್ತವೆ ಅಲ್ವಾ, ಹೊಸ ಒಂದು ಟೈಟಲ್ಸನ್ನ ತರ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಏನಂತೀರಾ? ಹಾಯ್, ಯಾರಿದ್ದೀರಾ ಒಂದು ಲೈವಲ್ಲಿ? ಡಬಲ್ ಟ್ಯಾಪ್ ಮಾಡ್ಕೊಳ್ಳಿ, ಮತ್ತು ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಸಿಗ್ಬೋದು ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಂಡಿದ್ದಾಗ. ಹಾಯ್, ಇವತ್ತಿನ ಒಂದು ಟೈಟಲ್ನ ನೋಡಿ ಮತ್ತು ನಿಮಗೆ ಏನಾದರೂ ಅರ್ಥ ಆಗಿದ್ದರೆ ಆ ಒಂದು ಅರ್ಥ ಆಗಿದ್ದನ್ನ ನೀವು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿ, ನಾವು ಕೂಡ ಫುಲ್ ಖುಷಿ ಆಗ್ತೀವಿ. ಯಾಕಂದರೆ ನಮ್ಮ ಒಂದು ಟೈಟಲ್ನು ಯಾರಿಗಾದರೂ ಅರ್ಥ ಆಗಿದೆ ಅಂದರೆ ನಮಗೂ ಕೂಡ ಎಷ್ಟು ಖುಷಿ ಆಗುತ್ತೆ ಅಂದರೆ ಕೇಳೋಕ್ಕೆ ಹೋಗಬೇಡಿ. ಏನಂತೀರಾ? ಹಾಯ್ ಹಾಯ್ ಮಚ್ಚ, ಕಾಫಿ ಆಯಿತಾ? ಇಲ್ಲ ಬ್ರೋ, ನಿಮ್ಮದು? ಹ್ಞೂ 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 ಇಲ್ಲ ಬ್ರೋ, ನಮ್ಮದು ಕಾಫಿ ಆಗಿಲ್ಲ, ನಿಮ್ಮದು ಆಯಿತಾ? ನಮ್ಮ ಚಂದು ಅವರು ನಮಗೆ ಕಾಫಿ ಆಯಿತಾ ಅಂತ ಕೇಳಿದ್ರು, ನಾವು ಇಲ್ಲ ಅಂತ ಕಮೆಂಟ್ನ ಮಾಡಿದ್ದೀವಿ. ಆದರೆ ಅವರು ಇವಾಗ ಹೇಳುತ್ತಿದ್ದಾರೆ, ಇಲ್ಲ ಮಚ್ಚಿ ಕಾಫಿ ಕುಡಿಯೋಲ್ಲ. ಹೌದಾ? ಸೇಮ್ ಅಣ್ಣ, ನಾವು ಕೂಡ ಕುಡಿಯೋದಿಲ್ಲ, ಡೈರೆಕ್ಟ್ ನಾವು ಊಟನೇ ಮಾಡೋದು. ಹ್ಞೂ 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 ಯಾರಿದ್ರ ಒಂದು ಲೈವಲ್ಲಿ? ಮುಖ ತೋರಿಸು. ಇಲ್ಲ ಅಣ್ಣ, ನಾನು ಟೆನ್ ಕೆ ಆಗಿದ್ದಾಗ ಒಂದು ಫೇಸ್ನ ರಿವೀಲ್ನ ಮಾಡಬೇಕಂತ ಇದ್ದೀನಿ. ಅದಕ್ಕೆ ನಾನು ಜನರಲ್ ವೀಡಿಯೋಸ್ನ ಮಾಡ್ತಿದ್ದೀನಿ, ಅದಕ್ಕೆ ಬ್ಲಾಗ್ಸ್ನು ಕೂಡ ಮಾಡೋದು ಬಿಟ್ಟೀನಿ. ಮುಖ ತೋರಿಸೋಕ್ಕೆ ನನಗೆ. ಅದಕ್ಕೆ ನಾನು ಮತ್ತೆ ಯಾವಾಗಾದರೂ ಟೆನ್ ಕೆ ಫಾಲೋವರ್ ಅಂದರೆ ಸಬ್ಸ್ಕ್ರೈಬರ್ ಆದಾಗ ಮುಖನ ರಿವೀಲ್ನ ಮಾಡಬೇಕಂತ ಇದ್ದೀನಿ. ಏನಂತೀರಾ ಚಂದು ಅಣ್ಣ ಅವರೇ? ಆರಂಭದಲ್ಲಿ ತೋರಿಸಪ್ಪ, ಎಲ್ ಏನಾಗೋಲ್ಲ. ಹಾಗಂತಿಲ್ಲ ಅಣ್ಣ, ನನಗೆ ಯಾರಾದರೂ ಏನಾದರೂ ಏನು ಅನ್ಬೋದು, ಆದರೆ ನನಗೆ ಅದೇ ಭಯ. ಅದಕ್ಕೆ ನಾನು ಬ್ಲಾಗ್ಸ್ನು ಕೂಡ ಮಾಡುತ್ತಿಲ್ಲ, ಭಯ ಆಗುತ್ತೆ ಚಂದು ಅಣ್ಣ.
ಮತ್ತು ಏನು ಸಮಾಚಾರ? ಪ್ರೇಮ, ಹಾಯ್ ಪ್ರೇಮ ಅವರೇ, ಸುಸ್ವಾಗತ ನಮ್ಮ ಒಂದು ಲೈವಿಗೆ. ಒಂದು ಸಬ್ಸ್ಕ್ರೈಬ್ ಅಂತ ಇರುತ್ತೆ, ಒಂದು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಸಿಗ್ಬೋದು ಒಂದು ಲೈವಲ್ಲಿ. ಮನೋಜ್, ಹಾಯ್ ಮನೋಜ್, ಏನು ಮಾಡುತ್ತಿದ್ದೀರಾ? ಸುಸ್ವಾಗತ ಒಂದು ಲೈವಿಗೆ. ಓಕೆ, ಮತ್ತು ನನ್ನ ಒಂದು ಸಂಜೆ ನಾಳೆ ಹೊತ್ತಿನ ಒಂದು ಲೈವಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ಒಂದು ನಾ ಲೈವ್ನ ನೋಡಿ. ಮತ್ತು ನನ್ನ ಒಂದು ಜಿ ಕೆ ವೀಡಿಯೋಸನ್ನ ಅಪ್ಲೋಡ್ ಮಾಡ್ತಿದ್ದೀನಿ, ಆ ಒಂದು ಜಿ ಕೆ ವೀಡಿಯೋಸನ್ನ ನೋಡಿ. ನಿಮಗೂ ಕೂಡ ಏನಾದರೂ ಅರ್ಥ ಆಗ್ಬೋದು ನನ್ನ ಒಂದು ಲೈವ್ಸ್ ಮತ್ತು ನನ್ನ ಒಂದು ಟೈಟಲ್ಸು ಮತ್ತು ನನ್ನ ಒಂದು ವೀಡಿಯೋಸು. ಓಕೆ, ಮುಂದೆ ಒಂದು ಲೈವ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. Okay, bye.